ಇನ್ನು 7 ಕೋಟಿ ದರೋಡೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹೇಗೆ ಪ್ಲಾನ್ ಮಾಡಿದ್ರು ಅನ್ನೋದು ಈಗ ಒಂದಷ್ಟು ರಿವೀಲ್ ಆಗ್ತಾ ಇದೆ. ಪಕ್ಕಾ ರೂಟ್ ಮ್ಯಾಪ್ ರೆಡಿ ಮಾಡಿ 7 ಕೋಟಿ 11 ಲಕ್ಷ ದೋಚಿದ್ರು. ಚಿತ್ತೂರಿಗೆ ತೆರಳಿ ಅಲ್ಲಿ ಕಾರು ಬಿಟ್ಟು ಗ್ಯಾಂಗ್ ಎಸ್ಕೇಪ್ ಆಗಿದೆ. ಕಾರಿಗೆ UP number plate ಹಾಕಿ ಅಲ್ಲಿಂದ ಗ್ಯಾಂಗ್ ಎಸ್ಕೇಪ್ ಆಗಿದ್ದಾರೆ. ಚಿತ್ತೂರು ಮಾರ್ಗವಾಗಿ ಹೋಗ್ತಾ ಇದ್ದಾಗ ಪೊಲೀಸರ ವಶಕ್ಕೆ ಚಿತ್ತೂರಿನಲ್ಲಿ ಕೃತ್ಯಕ್ಕೆ ಬಳಸಿದಂಥ ಕಾರನ್ನ ವಶಕ್ಕೆ ಪಡೆಯಲಾಯಿತು. ಆಂಧ್ರದ ಚಿತ್ತೂರಿನಲ್ಲಿ ದರೋಡೆಗೆ ಬಳಸಿದ್ದಂಥ ಕಾರು ಪತ್ತೆ ಆಗಿದೆ. ನೋಡಿ, ಇಲ್ಲಿ ಬಂದಾಗ UP, ಇದಕ್ಕೆ ಮುಂಚೆ ಇದ್ದಂಥ ನಂಬರ್ ಪ್ಲೇಟ್ ಏನಿದೆ ಅದು ಕರ್ನಾಟಕ ರಿಜಿಸ್ಟ್ರೇಷನ್ ಇತ್ತು, ಇದೀಗ UPಗೆ ಅದು ಟರ್ನ್ ಆಗಿದೆ. ಅಂದರೆ ಇವರು ಪ್ಲ್ಯಾನ್ ಮಾಡ್ಕೊಂಡಿದ್ರು, ಎಲ್ಲೂ ಕೂಡ ನಾವು ಟ್ರ್ಯಾಪ್ ಆಗಬಾರ್ದು, ಎಲ್ಲೂ ಕೂಡ ಟ್ರೇಸ್ ಆಗಬಾರ್ದು. ನೋಡಿ, ಇಲ್ಲಿ ನಿಲ್ಸಿ ಹೋಗಿದ್ದಾರೆ. ಅಲ್ಲಿ ಹೋಗಬೇಕಾದ್ರೆ ವೆಹಿಕಲ್ನ ರಿಜಿಸ್ಟ್ರೇಷನ್ ನಂಬರ್ ಚೇಂಜ್ ಆಗಿದೆ. ಹೀಗೆ ಪ್ರತಿ ಹಂತದಲ್ಲೂ ಕೂಡ ಸಾಕಷ್ಟು ಪ್ಲ್ಯಾನ್ ಮಾಡಿ ಇವರು ಎಕ್ಸಿಕ್ಯೂಟ್ ಮಾಡಿದ್ರು ಅಂತ. ಇನ್ನು Bengaluru ಇನ ಸಿದ್ದಾಪುರ ಠಾಣೆಯಲ್ಲಿ ಶಂಕಿತರ ವಿಚಾರಣೆ ಆಗ್ತಾ ಇದೆ. ಸಿದ್ದಾಪುರ ಠಾಣೆಯಲ್ಲಿ ಇಬ್ಬರು ಶಂಕಿತರ ವಿಚಾರಣೆ. ಹೆಚ್ಚುವರಿ commissioner Vamshikrishna, DCP Lokesh, CCB DCP Haribabu ಇವರ ನೇತೃತ್ವದಲ್ಲಿ ಶಂಕಿತರ ವಿಚಾರಣೆ ನಡೀತಾ ಇದೆ. JP ನಗರ ಠಾಣೆಯಲ್ಲಿರುವಂತಹ ಕಾನ್ಸ್ಟೇಬಲ್ ಅಣ್ಣಪ್ಪ, ಏನು ಎಲ್ಲ ಘಟನೆಯ ಮಾಸ್ಟರ್ ಮೈಂಡ್ ಆತ ಅಂತ ಹೇಳಲಾಗ್ತಾ ಇದೆ, ಆತನ ವಿಚಾರಣೆ ಕೂಡ ನಡೀತಾ ಇದೆ. ಇನ್ನು 7 ಕೋಟಿ ದರೋಡೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹೇಗೆ ಪ್ಲಾನ್ ಮಾಡಿದ್ರು ಅನ್ನೋದು ಈಗ ಒಂದಷ್ಟು ರಿವೀಲ್ ಆಗ್ತಾ ಇದೆ. ಪಕ್ಕಾ ರೂಟ್ ಮ್ಯಾಪ್ ರೆಡಿ ಮಾಡಿ 7 ಕೋಟಿ 11 ಲಕ್ಷ ದೋಚಿದ್ರು. ಚಿತ್ತೂರಿಗೆ ತೆರಳಿ ಅಲ್ಲಿ ಕಾರು ಬಿಟ್ಟು ಗ್ಯಾಂಗ್ ಎಸ್ಕೇಪ್ ಆಗಿದೆ. ಕಾರಿಗೆ UP number plate ಹಾಕಿ ಅಲ್ಲಿಂದ ಗ್ಯಾಂಗ್ ಎಸ್ಕೇಪ್ ಆಗಿದ್ದಾರೆ. ಚಿತ್ತೂರು ಮಾರ್ಗವಾಗಿ ಹೋಗ್ತಾ ಇದ್ದಾಗ ಪೊಲೀಸರ ವಶಕ್ಕೆ ಚಿತ್ತೂರಿನಲ್ಲಿ ಕೃತ್ಯಕ್ಕೆ ಬಳಸಿದಂಥ ಕಾರನ್ನ ವಶಕ್ಕೆ ಪಡೆಯಲಾಯಿತು. ಆಂಧ್ರದ ಚಿತ್ತೂರಿನಲ್ಲಿ ದರೋಡೆಗೆ ಬಳಸಿದ್ದಂಥ ಕಾರು ಪತ್ತೆ ಆಗಿದೆ. ನೋಡಿ, ಇಲ್ಲಿ ಬಂದಾಗ UP, ಇದಕ್ಕೆ ಮುಂಚೆ ಇದ್ದಂಥ ನಂಬರ್ ಪ್ಲೇಟ್ ಏನಿದೆ ಅದು ಕರ್ನಾಟಕ ರಿಜಿಸ್ಟ್ರೇಷನ್ ಇತ್ತು, ಇದೀಗ UPಗೆ ಅದು ಟರ್ನ್ ಆಗಿದೆ. ಅಂದರೆ ಇವರು ಪ್ಲ್ಯಾನ್ ಮಾಡ್ಕೊಂಡಿದ್ರು, ಎಲ್ಲೂ ಕೂಡ ನಾವು ಟ್ರ್ಯಾಪ್ ಆಗಬಾರ್ದು, ಎಲ್ಲೂ ಕೂಡ ಟ್ರೇಸ್ ಆಗಬಾರ್ದು. ನೋಡಿ, ಇಲ್ಲಿ ನಿಲ್ಸಿ ಹೋಗಿದ್ದಾರೆ. ಅಲ್ಲಿ ಹೋಗಬೇಕಾದ್ರೆ ವೆಹಿಕಲ್ನ ರಿಜಿಸ್ಟ್ರೇಷನ್ ನಂಬರ್ ಚೇಂಜ್ ಆಗಿದೆ. ಹೀಗೆ ಪ್ರತಿ ಹಂತದಲ್ಲೂ ಕೂಡ ಸಾಕಷ್ಟು ಪ್ಲ್ಯಾನ್ ಮಾಡಿ ಇವರು ಎಕ್ಸಿಕ್ಯೂಟ್ ಮಾಡಿದ್ರು ಅಂತ. ಇನ್ನು Bengaluru ಇನ ಸಿದ್ದಾಪುರ ಠಾಣೆಯಲ್ಲಿ ಶಂಕಿತರ ವಿಚಾರಣೆ ಆಗ್ತಾ ಇದೆ. ಸಿದ್ದಾಪುರ ಠಾಣೆಯಲ್ಲಿ ಇಬ್ಬರು ಶಂಕಿತರ ವಿಚಾರಣೆ. ಹೆಚ್ಚುವರಿ commissioner Vamshikrishna, DCP Lokesh, CCB DCP Haribabu ಇವರ ನೇತೃತ್ವದಲ್ಲಿ ಶಂಕಿತರ ವಿಚಾರಣೆ ನಡೀತಾ ಇದೆ. JP ನಗರ ಠಾಣೆಯಲ್ಲಿರುವಂತಹ ಕಾನ್ಸ್ಟೇಬಲ್ ಅಣ್ಣಪ್ಪ, ಏನು ಎಲ್ಲ ಘಟನೆಯ ಮಾಸ್ಟರ್ ಮೈಂಡ್ ಆತ ಅಂತ ಹೇಳಲಾಗ್ತಾ ಇದೆ, ಆತನ ವಿಚಾರಣೆ ಕೂಡ ನಡೀತಾ ಇದೆ.